ನಮಸ್ಕಾರ, ನನ್ನ ಹೆಸರು ಮಂಜುಳಾ. 19ನೇ ವಾರ್ಡ್ನವ್ರು ನಾವು. ನೀರಿನ ಸಮಸ್ಯೆ ಅಷ್ಟು ಅಷ್ಟು ಜಾಸ್ತಿ ಆಗ್ಯದ. ಅಸಲ 15 ದಿನ ಆಯಿತು ನಳ ಬರಲಾರ್ದ. ಒಂದೇ ನಳ ಐತೆ, 30 ಜನಕ್ಕೆ ಒಂದು ನಳ ಐತೆ. ಇಷ್ಟು ದಿವಸದಿಂದ ನಾವು ನೀರಿಲ್ಲದೆ ಇದ್ದೀವಿ. ಅದೇ ಎರಡೆರಡು ಕೊಡ ಹಿಡ್ಕೊಂಡಿದ್ದೀವಿ. ಅದು 15 ದಿನ ಆಯ್ತು, ಈಗ ನೀರೂ ಇಲ್ಲ. ಬೇರೆ ತಲೆ ಹೋದರೆ ಎರಡೆರಡು ಕೊಡ ಬಿಡ್ತಾರೆ. ಮತ್ತು ಬೇರೆ ಬೋರಿಗೆ ಹೋದರೆ ನಿಮ್ಮ ಓಣ್ಯಾಗ ಬೋರ್ ಇಲ್ಲ ಏನಂತ, ನಮ್ಮ ಬೋರ್ ಕೆಟ್ಟೋಗ್ತದಂತ ಈ ಥರ ಕಳಿಸ್ತಾರೆ. ನಮ್ಮ ಸಮಸ್ಯೆಗಳಿಗೆ ಎಷ್ಟು ಸಲ ಬಂದು ನಳ ಹಾಕ್ಸ್ಬೇಕಂತೇಳಿ ಎಷ್ಟು ಬೇಡ್ಕೊಂಡ್ರು ಹಾಕಿಸ್ತೀವಂತ ಹಿಂಗೆ ಹೇಳ್ತಾರೆ. ಆಯಿತು, ಇಲ್ಲಿಗೆ 50 ವರ್ಷ ಆಯಿತು ನಾವು ಜೀವನ ಮಾಡೋಕ್ಕಲ್ಲಿ. ನಮ್ಮ ಮದುವೆ ಆಯಿತು, ನಮ್ಮ ಮಕ್ಕಳಾದರೂ ಓದ್ಸೋಕೆ ಒಂದು ವ್ಯವಸ್ಥೆ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಬಾತ್ರೂಮ್ ಇಲ್ಲ, ಒಂದು ಚರಂಡಿ ಇಲ್ಲ. ಮುನ್ಸಿಪಾಲ್ಟಿ ಅವ್ರು ಬಕೆಟ್ ಕೊಟ್ಟೋಗ್ಯಾರ, ಅದು ಕಸ ಹಾಕಕ್ಕೆ ಗಾಡಿನೇ ಬರಲ್ಲ. ಯಾಕಂದ್ರೆ ರೋಡಿಗೆ ಬಂದು ಹಾಕ್ರಮ್ಮ ಅಂತಾರೆ. ಯಾಕಂದ್ರೆ ನಾವು ಮನುಷ್ಯರು ಕಾಣವಲ್ವೇ ನಿಮ್ಗೆ?
ಅಲ್ಲ ರೀ ಮೇಡಮ್, ಈಗ ನೀವು ಕೊಡಗಳು ಹಿಡ್ಕೊಂಡದ್ದು ಈ ರೀತಿ ಒಂದು ಬೀದಿಗೆ ಬಂದಿರಿ, ಯಾಕಂತಂದ್ರೆ ನಮಗೆ ನೀರು ಕೊಡಿ ಅಂತೇಳಿ ಪುರಸಭೆಗೆ ಬಂದು ಮುತ್ತಿಗೆ ಹಾಕಿರಿ. ಏನಿದೆ ವ್ಯವಸ್ಥೆ ಇದಕ್ಕೆಲ್ಲ? ಏನ್ರಿ ಇದೆಲ್ಲ ದುರಾಡಳಿತ?
ನಮಗೆ ತುಂಬ ತೊಂದರೆ ಆಗಿದೆ ರೀ ಸರ್, ಅದಕ್ಕೆ ಬಂದಿದ್ದೀವಿ.
ಸರ್, ಇಷ್ಟು ದಿನ ಸಮಸ್ಯೆ ಅಂತಂದ್ರೆ ಏನೋ ಇರ್ಲಿ ಬಿಡು, ಬರ್ತದಲ್ಲ, ಅದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಬಂತೇಳಿ ಇಷ್ಟು ದಿನ ಬರಲಿಲ್ಲ ಸರ್. ಭಾಳ ದಿನದಿಂದ ಸಮಸ್ಯೆ ಐತಿ ಸರ್. ಈಗ ಪೂರ್ತಿ ನೀರು ಇರ್ಲಾರ್ದಕ್ಕೆ ಜೀವನ ನಡೆಯೋದೇ ನೀರಿಂದ. ನೀರಿನೂ ಇಲ್ಲ ಅಂತಂದ್ರೆ ನಾವು ಎಲ್ಲಿಗೆ ಅಂತ ತಡ್ಕೋಬೇಕಂತೇಳಿ ಕೊಡ ತಗೊಂಡು ಈ ಮುನ್ಸಿಪಾಲ್ಟಿಗೆ ಏರಿವಿ ಸರ್ ಈ ಇವತ್ತಿನ ದಿವಸ.
ಅಲ್ಲ ರೀ ಮೇಡಮ್, ಈ ರೀತಿ ನೀರು ಬರಲ್ಲ ಅಂತೇಳಿ ಬರ್ತದ ಮೇಲೆ ಎಲ್ಲಿಗೆ ಬಂದು ನಿಂತಿದ್ದೆ? ಸ್ವಾತಂತ್ರ್ಯ ಬಂದು 75 ವರ್ಷಗತಿರು ಮಹಿಳೆಯರು ಕೂಡ ಬೀದಿಗೆ ಬರ್ತದೆ ಅಂದ್ರೆ ಏನ್ರಿ ಇದೆಲ್ಲ ವ್ಯವಸ್ಥೆ?
ಎಲ್ಲ ಕಡೆ ಸ್ವಾತಂತ್ರ್ಯ ಬಂದದ ಸರ್. ನಮ್ಮ 13ನೇ ವಾರ್ಡಿಗೆ ಮಾತ್ರ ಸ್ವಾತಂತ್ರ್ಯನೇ, 19ನೇ ವಾರ್ಡಿಗೆ ಮಾತ್ರ ಸ್ವಾತಂತ್ರ್ಯನೇ ಇಲ್ಲ ಸರ್.
19.
ಎಷ್ಟು ಮಂದಿ ಓಟಿಗೆ ಬಂದಾರ ಸರ್. ನಮ್ಮ ಓಣಿ ನೋಡಿ ಒಂದು ವ್ಯವಸ್ಥೆನೂ ಇಲ್ಲ ಸರ್. ಇಷ್ಟು ದಿನ ಪ್ಲಾಟ್ ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಅವಾಗಿನ ಪೂರ್ತಿಗೆ ಓಟ್ ಹಾಕಿಸ್ಕೊಂತಾರ. ತಿರ್ಗಾ ಮತ್ತೆ ತಿರುಗಿ ನೋಡಂಗೇ ಇಲ್ಲ. ಯಾವುದೇ ಒಂದು ಸಮಸ್ಯೆ ಬಂದ್ರೂ ಅಲ್ಲಿ ಬಂದು ಮಾತ್ರ ಯಾವುದು ಕೇಳಂಗಿಲ್ಲ ಸರ್.
50 ವರ್ಷ ಆಯ್ತು.
ಯಾಕಂದ್ರೆ ಅದು ಪೂರ್ತಿ ಸ್ಲಮ್ ಏರಿಯಾ ಅಂತ ಹೆಸರಿಟ್ಬಿಟ್ಟಾರ ಸರ್. ಅಷ್ಟು ಸ್ಲಮ್ ಏರಿಯಾ ಥರ ನಮ್ಮ ಜೀವನ ನಡ್ದದಂದ್ರೆ ಇಷ್ಟು ಸಿಟಿನಾಗ ಸರ್, ಯಾರಾದ್ರೂ ಕೇಳಿದ್ರೆ ಒಂದು ಕರೆಂಟ್ ಇಲ್ಲ, ಒಂದು ನಳ ಇಲ್ಲ. ಮನೆ ಮನೆಗೆ 60-70 ವರ್ಷ ನಮ್ಮ ಮಕ್ಕಳಾಗಿ ಈಗ ಓದ್ಸಕ್ಕೆ ಅಷ್ಟು ತಿಪ್ಪಲಾಗ್ಯಾರ ಸರ್.
60-70 ವರ್ಷ ಅಂತೂ.
ಒಬ್ಬರು ಒಂದು ಅಧಿಕಾರಿಗಳು ಬಂದ್ಗುನ ಯಾವುದು ವ್ಯವಸ್ಥೆ ಮಾಡ್ಕೊಡೋಲ್ಲ ಸರ್. ಅದಕ್ಕಂತೇಳಿ ನಾವು ಮುನ್ಸಿಪಾಲ್ಟಿ ಕೊಡ ತಗೊಂಡು ಬಂದಿದ್ದೀವಿ ಸರ್.
ನಮಸ್ಕಾರ ಸರ್, ನಾನು ಸ್ನೇಹಕ್ ರಮೇಶ್ ಅಂತೇಳಿ, ಮಾನವೀಯ ಉರುಗ ರಕ್ಷಕ. ನಾನು ಕೂಡ ಅದೇ ಏರಿಯಾದಲ್ಲಿ ಇರೋದು, ವಾರ್ಡ್ ನಂಬರ್ 19, ಸ್ಲಮ್ ಏರಿಯಾ ಅಂತಲೇ ಹೆಸರು ಇಟ್ಬಿಟ್ಟವ್ರೆ ನಮ್ಮ ಏರಿಯಾಕ್ಕೆ. ಇದುವರೆಗೆ ಯಾವುದೇ ತರಹದ ಸೌಲಭ್ಯಗಳೇ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ನಮಗೆ ಜಾಗದ ಕೊರತೆ ಇದೆ. ನಮಗೆ ಜಾಗಗಳು ಕೊಡ್ತೀವಿ ಅಂತ ಆವತ್ತಿನಿಂದ ಹೇಳ್ತಾ ಇದ್ದಾರೆ. 50 ವರ್ಷದಿಂದ ಇದುವರೆಗೆ ಯಾವೊಬ್ಬ ಶಾಸಕರು ಕೊಟ್ಟಿಲ್ಲ ನಮಗೆ. ಎಲ್ಲ ಶಾಸಕರು ಬರ್ತಾರೆ ಹೋಗ್ತಾರೆ, ಎಲ್ಲ ಕೌನ್ಸಿಲರ್ ಸಾಹೇಬರು ಬರ್ತಾರೆ ಹೋಗ್ತಾರೆ, ಆದರೆ ನಮಗೆ ಮಾತ್ರ ಯಾವುದೇ ತರಹದ ನ್ಯಾಯ ಸಿಕ್ಕಿಲ್ಲ ಇದುವರೆಗೆ. ಇವತ್ತಿನ ದಿನ ನಮ್ಮ ಮಕ್ಕಳೆಲ್ಲರಿಗೂ ಸ್ಕೂಲ್ ಹೋಗ್ತಾರೆ, ನೀರು ಬೇಕು ನಮಗೆ. ನೀರಿಗೋಸ್ಕರ ಇವತ್ತು ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕಿದ್ದೇವೆ. ನಮಗೆ ನೀರಿಂದು ಅಭಾವ ಭಾಳ ಆಗಿದೆ. ಇರೋದು ಒಂದೇ ನಳ, ಇರೋದು 40 ಮನೆಗಳಿಗೆ ಒಂದು ನಳ ಹಾಕ್ಸಿದ್ದಾರೆ. ರಸ್ತೆ ಬದಿ ಒಂದು ನಳ ಹಾಕ್ಸ್ಕೊಡಿ ಅಂತ ಒಂದು ವರ್ಷದಿಂದ ಅಲ್ದಾಡಿದ್ರು ಸಹ ಇದುವರೆಗೂ ನಮ್ಗೆ ಯಾರೂ ನಳದ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಜಾಫರ್ಗೆ ಹೇಳಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ, ಇವ್ರಿಗೆ ಹೇಳಿದ್ದೀವಿ, ಹೋಗ್ರಿ ಅಂತಾರೆ ಹೊರತು ಪ್ರತಿದಿನ ನಮ್ಮನ್ನು ಅಲ್ದಾಡಿಸ್ತಾ ಇದ್ದಾರೆ ಹೊರತು ಒಂದು ದಿನ ಕೂಡ ನಮಗೆ ಇನ್ನೂ ಒಂದು ಸೌಲಭ್ಯ ಕೊಟ್ಟಿಲ್ಲ, ನೀರಿನ ಸೌಲಭ್ಯ. ಇವತ್ತು ಬಂದಿದ್ದೀವಿ, ಇವತ್ತು ಕೂಡ ಕಳಿಸ್ತೀವಿ ತಗೋರಿ ಅಂತ ಹೇಳ್ತಿದ್ದಾರೆ ಹೊರತು ಅವ್ರು ಇನ್ನೂ ಯಾರೂ ಬಂದಿಲ್ಲ. ನಮಗೆ ನೀರಿಂದ ಭಾಳ ಸಮಸ್ಯೆ ಆಗಿದೆ ಸರ್. 19ನೇ ವಾರ್ಡು ತಹಸೀಲ್ ಆಫೀಸ್ ಎದುರುಗಡೆ ನಡ ಸೆಂಟ್ರಿ ಏರಿಯಾದಲ್ಲಿ ಇದ್ದೀವಿ. ಎಲ್ಲ ಗುಡಿಸಲುಗಳು ಹಾಕ್ಕೊಂಡಿದ್ದೀವಿ ನಾವು. ಪೂರ ಸ್ಲಮ್ ಅಂದರೆ ಸ್ಲಮ್ ಏರಿಯಾದವ್ರು ಇದ್ದೀವಿ.
ಅಲ್ಲ ಸರ್, ಈಗ ಜಾಫರ್ ಬಗ್ಗೆ ಹೇಳ್ತಾರೆ, ಜಾಫರ್ CM ಏನು ಸರ್? ಅವರು ವಾಟರ್ ಮ್ಯಾನ್ ಇದ್ದಾರೆ, ಅವ್ರು ಯಾಕೆ ಆ ರೀತಿಯಲ್ಲಿ ತುಂಬ ಬೇಡಿಕೆ ಆಗಿದ್ದಾರೆ?
ನಾವು ಚೀಫ್ ಆಫೀಸರ್ಗೆ ಬಂದು ಭೇಟಿ ಆದಂಗೆಲ್ಲ ನಾನು ಜಾಫರ್ಗೆ ಹೇಳಿ ಕಳಿಸ್ತೀನಿ ಅಂತಾರೆ. ಅಲ್ಲಿ ಬರ್ತಾರೆ, ನಳ ತೋಡ್ತಾರೆ, ಮತ್ತೆ ಏನು ಕಾರಣಕ್ಕೆ ಬೇರೆ ನೆಪ ಹೇಳ್ಬಿಡ್ತಾರೆ, ಮತ್ತೆ ಬಂದ್ ಮಾಡಿ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಒಂದು 4 ಸಲ ಆಯ್ತು ಇಲ್ಲಿಗೆ ಅದೇ ಥರ ಮಾಡೋಕ್ಕೆ. ಒಂದು ವರ್ಷದಿಂದ ಅಲ್ದಾಡ್ತಾ ಇದೀವಿ ನಾವು, ಆದರೆ ಒಂದು ನಳ ಹಾಕ್ಸೋಕ್ಕಾಗಿಲ್ಲ ಅವರಿಂದ.
ಅಲ್ಲ ಸರ್, ಈಗ ನೀವು ಇಷ್ಟೊಂದು ಮುನ್ಸಿಪಾಲಿಟಿ ಪಕ್ಕದಲ್ಲಿದ್ದೀರಿ, ನೀವು ಪಕ್ಕದಲ್ಲಿದ್ದರೂ ಕೂಡ ನೀವು ಎಲ್ಲ ಮತ ಹಾಕಿರ್ತೀರಿ, ಎಲ್ಲ ಶಾಸಕರಿಗೆ ಅಥವಾ ಇಲ್ಲಿನ ಜನಪ್ರತಿನಿಧಿಗಳಿಗೆ, ಸಚಿವರಿಗೆ ಎಲ್ಲರಿಗೆ ಹಾಕಿದ್ರು ಕೂಡ ಯಾಕೆ ಸರ್ ಇಷ್ಟೊಂದು ನೀವು ದುರಾಡಳಿತ ಇದೆಯಲ್ಲ, ಈ ರೀತಿ ನೀವು ಬೀದಿಗೆ ಬಂದರೆ ಏನಿದೆಲ್ಲ?
ನಮ್ಮ ಅಪ್ಪನವರು ಮತ ಹಾಕಿ ಹಾಕಿ ಅವರು ಸತ್ತೋದ್ರು. ಇವಾಗ ನಾವು ಮತ ಹಾಕಿ ಹಾಕಿ ನಾವು ಸತ್ತೋಗ್ತಾ ಇದ್ದೀವಿ. ಮುಂದಿನ ತಲೆಮಾರು ಅಂದ್ರೆ ನಮ್ಮ ಮಕ್ಕಳಿದ್ದಾರೆ, ಅವ್ರು ಕೂಡ ಸತ್ತೋದ್ರು ಸಹ ನಮ್ಮ ಏರಿಯಾಕ್ಕೆ ಯಾವುದೇ ಸೌಲಭ್ಯಗಳು ಕೊಡೋದಿಲ್ಲ.
ಹಿಂಗಾದ್ರೆ ಹೆಂಗೆ ಸರ್ ಈಗ?
ಅಷ್ಟೇ, ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಇದುವರೆಗೆ. ದೇಶಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿರ್ಬೋದು, ಮಾನವೀಯ 19ನೇ ವಾರ್ಡ್ರವರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ, ಸಿಕ್ಕಿಲ್ಲ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಆಲರಿ ಅಂತಾರ. ಸವಿತಾ ಸಮಾಜಲಿಂದ ಬಂದಿದ್ದೀವಿ ನಾವು. ಭಾಳ ವರ್ಷದಿಂದ ಅಲ್ಲೇ ಇದ್ದೇವೆ ನಾವು. ಆಲ್ರೆಡಿ ನಾವು 19ನೇ ವಾರ್ಡಾಗ ಇದ್ದೀವಿ. ಒಂದು ತಲೆ ಆಲ್ರೆಡಿ ಹೋಗಿಬಿಟ್ಟದ. ಇದು ಎರಡನೇ ತಲೆ ರನ್ನಿಂಗ್ ಐತಿ. ಎರಡನೇ ತಲೆ ರನ್ನಿಂಗ್ ಐತಿ. ಆದರೆ ಯಾರು ಬಂದು ಅಧಿಕಾರಿ ಬಂದು ಸುಮ್ಮನೆ ಅಷ್ಟೇ ಮಾಡಿಸ್ತೀವಿ ಮಾಡಿಸ್ತೀವಿ ಅನ್ಕೊಂತ ಸಾಕಾಗ್ಯದ್ರಿ. ನಮ್ಗೆ ನೀರಿಲ್ಲ, ಆಮೇಲೆ ಕರೆಂಟಿಂದು ಮೀಟ್ರಿಲ್ಲ, ಏನು ರೀ ಸರ್, ಜಾಗ ಇಲ್ಲ, ಸುಮ್ಮನೆ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಆಮೇಲೆ NS Bosaraj ಸಾಬ್ರಿಗೂ ಕೊಟ್ಟಿದ್ದೀನಿ ನಾನು, ಲೆಟ್ರ್ ಕೊಟ್ಟಿದ್ದೀನಿ, ಹೇಳಿದ್ದೀನಿ. ಆಮೇಲೆ ಸಿದ್ದರಾಮಯ್ಯ ಸಾಬ್ರಿಗೂ ಕೊಟ್ಟಿದ್ದೀನಿ, ಆಮೇಲೆ ಅಂಬಾಯಿ ಸಾವ್ಕಾರ್ ಸಾಬ್ರಿಗೂ ತಿಳಿಸಿದ್ದೀವಿ ನಾವೆಲ್ಲ. ಏನು ಇದುವಾಗಾದ್ರೂ ನಮ್ಮ ಮೋಡಿದಂದರೆ ಎಲ್ಲೈತಿ ವಾರ್ಡ್ ಎಲ್ಲೈತಿ ಅಂತ ಕೇಳ್ತಾರೆ ಅವರು. ಓಣಿ ಎಲ್ಲೈತಿ, ವಾರ್ಡ್ ಎಲ್ಲೈತಿ ಅಷ್ಟೇ.
ಅಲ್ಲ ಸರ್, ಏನಂತಂದ್ರೆ ನೀವು ಪುರಸಭೆಗೆ ಬಂದಿರಿ, ಮತ್ತೆ ಶಾಸಕರಿಗೆ ಅಂಪೈನ್ ಹಾಕಿ ಕೊಟ್ಟು ಬಂದ್ರಿ, ಸಚಿವ ಬೋಸರಾಜ ಕೊಟ್ಟು ಬಂದ್ರಿ, ಮತ್ತೇನು ಸರ್ ನಿಮ್ಮ ಬೇಡಿಕೆ ಯಾವಾಗ ಈಡೇರೋದು?
ಹೌದು ಸರ್. ಈಡೇರಿ ಏನಿಲ್ಲ ಸರ್, ಇದಕ್ಕೆ ನಾವು ಬಂದು ಇನ್ನೂ ಒಂದು ಸಲ ಸ್ಟ್ರೈಕ್ ಮಾಡಬೇಕಾ ಸರ್, ಉಗ್ರವಾಟ ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಒಟ್ಟಲ್ಲಿ ತಾಳ್ಮೆ ಇಲ್ಲ ಸರ್. ಯಾಕಂದ್ರೆ ಸುಮ್ಮನೆ ಐದೀವಿ ಅಂದರೆ ಐದೀವಿ ಅಲ್ಲಿ. ಯಾಕಂದರೆ ಭಾಳ ಸಮಸ್ಯೆ ಸರ್. ಮುಂದೆ ಹೋದರೆ ನೀರು ಬಿಡಬೇಡ ಅಂತಾರೆ, ಹಿಂದೆ ಹೋದ್ರೆ ನೀರು ಬಿಡಬೇಡ ಅಂತ. ನೀರಿಂದ ಭಾಳ ಸಮಸ್ಯೆ ಸರ್. ಗಟ್ರ ನೀರು 10-10 ಲಕ್ಷ ಕೊಟ್ಟು ಪ್ಲಾಟ್ ತೊಗೊಂಡ್ರು ಅಲ್ಲಿ ನೀರು ಬಿಡೋಕೆ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದು ನಮ್ಗೆ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ.
ಅಲ್ಲ ಸರ್, ಈಗ ನೀವು ಈ ರೀತಿ ಹೇಳ್ತಾ ಇದ್ದೀರ ಅಂದಮೇಲೆ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ನಿಮ್ಗೆ ಯಾಕಿನ್ನ ಸಿಕ್ಕಿಲ್ಲ ನೀರು?
ನಮ್ಮ 19ನೇ ವಾರ್ಡಿಗೆ ಇನ್ನೂ ಸಿಕ್ಕಿಲ್ಲ ಸರ್. ಮಾನ್ವಿ ಒಳಗಡೆ ಮಾತ್ರ, ಮತ್ತೆ 19ನೇ ವಾರ್ಡಿಗೆ ಮಾತ್ರ ಸಿಕ್ಕಿಲ್ಲ, ಬೇರೆ ಕಡೆ ಎಲ್ಲ ಸಿಕ್ಕದ.
ಮತ್ತೆ ನೀವು ಶಾಸಕರಿಗೆ ಎಲ್ಲರಿಗೂ ಓಟ್ ಹಾಕ್ತಿರಲ್ಲ, ಮತ್ತೆ ಅವ್ರಿಗೆ ಕೇಳಿದಾಗ ಏನಂತಾರೆ?
ಇಲ್ಲ ಸರ್, ಮುಂದಿನ ದಿನದಲ್ಲಿ ನಾವು ಪಾಠ ಕಲಿಸತಕ್ಕಂಥ ನಮ್ಮ ತಲ್ಲಿ ಕೆಲಸ ಐತಿ. ಯಾಕಂದ್ರೆ ಇಷ್ಟು ದಿನ ಏನೋ ಇರಲಿ ಬಿಡು ಅಂತೇಳಿ ಸುಮ್ಮನೆ ಇದ್ವಿ. ಈ ಸರಿ ಮಾತ್ರ ಹಂಗಿಲ್ಲ ಸರ್.
ಯಾರಿಗೆ?
ಅಲ್ಲ ಸರ್, ಅಂಬಾಯಿ ಸಾವುಕಾರೇ ಆಗಲಿ, NS Bosaraj ಸಾಬ್ರಿಗೆ ಆಗಲಿ, ಅವ್ರಿಗೆ ಹೇಳಿದ್ವಿ ನಾವು.
ಹ್ಞೂ
ಹಾಂ, ಸೀದಾ ಐಬಿಗೆ ಹೋಗಿ ನಾವು ಲೆಟ್ರ್ ಕೊಟ್ಟಿದ್ದೀವಿ ಗೊತ್ತಾ? ಒಂದು ಸಲ ಬಿಟ್ಟು ಎರಡು ಸಲ ಕೊಟ್ಟಿವಿ ಸರ್.
ಹಾಂ, ಮತ್ತೆ ಏನಂದ್ರೆ ಅವರು?
ಹಾಂ ಹಾಂ, ಏನಾದ್ರೆ ಅದೇ ಯಾರು ಸರ್, ರೈಮಾ ಸೈಮಾ ಅವರಿಗೆ ನೀರಿನ ಸಲುವಾಗಿ ಹೇಳಿ ಸರ್. ಅವ್ರಿಗೆ ಹೇಳಿ ಫೋನ್ ಮಾಡಿ ಹೇಳ್ತಾವೆ ಆಯಿತು.
ಮತ್ತೆ ಯಾವಾಗ ಸರ್ ಆಗೋದೆಲ್ಲ?
ಜಾಬರ್ ಸಾಬ್ರಿ
ಏನು ಸರ್, ಏನು ಗೊತ್ತೇ ಆಗ್ತಿಲ್ಲ, ಏನು ಮಾಡ್ಬೇಕು ಏನಿಲ್ಲ. ನಮಗೆ ಭಾಳ ಸಾಕಾಗಿದೆ ಸರ್. ಒಟ್ಟು ಒಂದೇ ಒಳ 18 ಮನೆ 20 ಮನೆ ಅವ ಸರ್. ಜಾಗಿಲ್ಲ, ಮೀಟ್ರ್ ಇಲ್ಲ, ಏನು ಸರ್ ನಮ್ಗೆ ಭಾಳ ತ್ರಾಸ ಆಗ್ಯದ. ಏನು ಸರ್ NS
ಅಂದ್ರೆ ನೀವು ಇಷ್ಟು ಬೀದಿಗೆ ಬರ್ತಾರೆ, ನೀವು ಸತ್ತ ಮೇಲೆ ಕೂಡ ಬೇಡಿಕೆ ಈಡೇರಲ್ಲ.
ಇಲ್ಲ ಇಲ್ಲ ಇಲ್ಲ, ಇರಲ್ಲ ಇರಲ್ಲ
ಬರಲ್ಲ ಸರ್.
ಆಗಲ್ಲ ಸರ್.
ಇರಲ್ಲ. ತಸಲಾ ಆಫೀಸ್ ಅಪೋಸಿಟಿನೇ ಸೆಂಟ್ರ್ ಪ್ಲೇಸ್ನಾಗ ಇದೀವಿ. ಮತ್ತೆ ನಾವು ಮಾನ್ವಿ ಒಳಗೆ ಸೆಂಟ್ರ್ ಪ್ಲೇಸ್. ಹಾಂ, ಅಂಥದ್ರಲ್ಲಿ ಏನೇ ಸಮಸ್ಯೆ ಬಂದರೂ ಆಯ್ತಪ್ಪ ಮಾಡ್ಸಮ್ಮ ಮಾತ್ರ.
50 ವರ್ಷದಿಂದ ಅಲ್ಲೇ ಇದೀವಿ.
ಆಲ್ರೆಡಿ ಸರ್ ಹೇಳ್ದ್ನಲ್ಲ, ಒಂದು ತಲೆ ಹೋಗ್ಯದ ಸರ್ ರನ್ನಿಂಗ್, ಎರಡನೇ ತಲೆ ರನ್ನಿಂಗ್ ಆಸ ನೋಡಿ ಸರ್. ಹೇಳ್ತೀನಿ ಸರ್, ಎರಡನೇ ತಲೆ ರನ್ನಿಂಗ್.